ಮುಂದುವರಿಸಿಬಿಟ್ಟು, ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ನಗರಗಳ ಬಾರ್, ರೆಸ್ಟೋರೆಂಟ್ಗಳು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಪರಿಶೀಲನೆಯನ್ನ ನಡೆಸಿಬಿಟ್ಟು, ನಮ್ಮ ತನಿಖೆಯ ಹಂತದಲ್ಲಿ ಕಂಡುಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ. ಆ ವಿಚಾರಣೆಯಿಂದ ಈ ವ್ಯಕ್ತಿ ಅಂದ್ರೆ ಜ್ಯೋತಿಗೌಡನಪುರ ಗ್ರಾಮದ ಮಂಜುನಾಥ ಆಲಿಯಾಸ್ ಮಂಜು ಆಲಿಯಾಸ್ ಪೆಂಡಾಲ್ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ, 31 ವರ್ಷ, ನಾಯಕ ಜನಾಂಗ, ಶಾಮಿಯಾನ ಅಂಗಡಿ ಕೆಲಸ, ಜ್ಯೋತಿಗೌಡನಪುರ, ಚಾಮರಾಜನಗರ ಜಿಲ್ಲೆ. ಈತ ಈ ಕೃತ್ಯವನ್ನ ಮಾಡಿರುವಂತದ್ದು ಸಾಕ್ಷ್ಯಗಳಿಂದ ಸಾಬೀತಾಗಿದ್ದರಿಂದ ಆತನನ್ನ ದಸ್ತಗಿರಿಯನ್ನ ಮಾಡಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ.
ಮೇಡಮ್, ಕಾರಣ ಏನು ಮೇಡಮ್ ಈ ರೀತಿ ಮಾಡ್ಲಿಕ್ಕೆ ಮೋಟಿವ್ಸ್ ಏನು?
2 ತಿಂಗಳ ಹಿಂದೆ, ಅಂದ್ರೆ ದಿನಾಂಕ 22/8/2025ರಂದು ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಈತ ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ. ಆ ಅಂಗಡಿನಲ್ಲಿ ಮಂಜುನಾಥ್ ಸಾಮಾನು ತಗೊಳ್ಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅದೇ ಗ್ರಾಮದ SC ಸಮುದಾಯದಂತ ನಾಗಬಸಮ್ಮ ಅಂತಕ್ಕಂಥ 60 ವರ್ಷದ ಮಹಿಳೆ, ಅವರು ಕೂಡ ಸಾಮಾನನ್ನ ತಗೊಳ್ಳೋದಕ್ಕೆ ಬಂದಿರ್ತಾರೆ. ಅಲ್ಲಿ ಸಾಮಾನು ತಗೊಳ್ಳೋದಕ್ಕೆ, ಅಂದ್ರೆ ನಾನ್ ಮೊದಲು ಹೋಗ್ಬೇಕು ಅಥವಾ ನೀನ್ ಮೊದಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಪ್ರಾರಂಭ ಆಗ್ಬಿಟ್ಟು ಈತ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಹೊಡೆದಿರ್ತಾನೆ. ಆ ಸಂದರ್ಭದಲ್ಲಿ ಅದು ಗ್ರಾಮದಲ್ಲಿ ಪಂಚಾಯಿತಿಯಾಗಿ, ನಂತರ ಗಡಿನಲ್ಲಿ ಪಂಚಾಯಿತಿಯನ್ನ ನಡೆಸ್ಬಿಟ್ಟು ಈತನಿಗೆ 60,000 ರೂಪಾಯಿಗಳನ್ನ ದಂಡವನ್ನ ಹಾಕಿರ್ತಾರೆ. 60,000 ರೂಪಾಯಿದಲ್ಲಿ ಅದೇ ದಿನ 30,000 ರೂಪಾಯಿಯನ್ನ ಆತ ದಂಡವನ್ನ ತುಂಬಿರ್ತಾನೆ. ಆ ದಂಡ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಆಗ ಅವ್ರಿಗೆ ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದ್ರೆ, ಅವರ ಭಾವ ಒಂದು ಚಿನ್ನವನ್ನ ಅಡ ಇಟ್ಬಿಟ್ಟು 30,000 ಕೊಟ್ಟಿರ್ತಾರೆ. ನಂತರ ಇನ್ನೊಂದು ಕಂತಲ್ಲಿ 30,000 ಕಟ್ಟಬೇಕಾದಂತ ಸಂದರ್ಭದಲ್ಲಿ ಈ ಚಿನ್ನವನ್ನ ಬಿಡಿಸ್ಕೊಳ್ಳೋದಕ್ಕೆ ಮತ್ತೆ 30,000ವನ್ನು ಕಟ್ಟಲಿಕ್ಕೆ ಇವೊಂದು ಒಂದು ಹೊಂಡಾ ಶೈನ್ ಬೈಕ್ ಇರುತ್ತೆ. ಆ ಬೈಕ್ ಅನ್ನ ಮಾರಾಟ ಮಾಡಿಸಿದ್ದಾರೆ. ಅದನ್ನು ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನ ಕೊಡಿಸಿರೋದ್ರಿಂದ ಅದೇ ಒಂದು ವೈಷಮ್ಯ ಆದ್ರಿಂದ ಈತ ಈ ಕೃತ್ಯವನ್ನ ಎಸಗಿರುವಂತದ್ದು ಕಂಡುಬಂದಿದೆ.
ಆರೋಪಿ ಹಿನ್ನೆಲೆ ಮೇಡಮ್?
ಆರೋಪಿಗೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ. ಈ ಹಿಂದೆ ಕೂಡ ಈಗಾಗಲೇ 3 ಪ್ರಕರಣಗಳು ಆತನ ಮೇಲೆ ದಾಖಲಾಗಿದೆ. ಅದರಲ್ಲಿ ನಮ್ಮ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ 21 21/10/2024ರಂದು ಒಂದು ಪ್ರಕರಣ ದಾಖಲಾಗಿದೆ. ಅಲ್ಲಿ ಕೂಡ ಬ್ಯಾರಿಕೇಡ್ ಅನ್ನ ಹೊಡೆದ್ಬಿಟ್ಟು ಮುಂದೆ ಹೋಗಿ ಅದರ ಬಗ್ಗೆ ಕೇಳಿದಾಗ ಪೊಲೀಸ್ನವರ ಜೊತೆಗೆ ಜಗಳ ಮಾಡಿಕೊಂಡು ಆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು, ಅದು ಮೊದಲನೇದು. ಹಾಗೆ 2012ರಲ್ಲಿ 25/3/2012ರಲ್ಲಿ ಕೂಡ ಈಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ, ನಮ್ಮ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ SC ಮತ್ತು ST ಜನಾಂಗದವರು ಜಗಳ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಆ ಜಗಳವನ್ನ ಬಿಡಿಸ್ಲಿಕ್ಕೆ ಅಲ್ಲಿ ಹೋಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಅಡ್ಡಿಪಡಿಸಿದ್ರು ಅನ್ನುವಂಥ ಪ್ರಕರಣ ದಾಖಲಾಗಿದ್ದು, ಅದರಲ್ಲಿ ಈ ವ್ಯಕ್ತಿ A2 ಎರಡನೇ ಆರೋಪಿಯಾಗಿ ಇದ್ದ. ನಂತರ 25/8/2014ರಂದು ಪೂರ್ವ ಪೊಲೀಸ್ ಠಾಣೆಯಲ್ಲೇ ಮತ್ತೊಂದು ಪ್ರಕರಣ ದಾಖಲಾಗುತ್ತೆ. ಅದು 354B ನಲ್ಲಿ, ಅಂದ್ರೆ ಒಂದು ಮಹಿಳೆಗೆ ಆತ ತೊಂದರೆ ಕೊಟ್ಟಿದ್ದಾನೆ ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಈ ಮೂರು ಪ್ರಕರಣಗಳು ಈತನ ಮೇಲೆ ಇದೆ. ಮತ್ತೆ ಈತ ವ್ಯಕ್ತಿಗತವಾಗಿ ಕೂಡ ತುಂಬಾ ಒರಟು ಸ್ವಭಾವದವನು, ಮತ್ತೆ ಕುಡಿದಂತಹ ಸಂದರ್ಭದಲ್ಲಿ ತಾನು ಏನ್ ಮಾಡ್ತೀನಿ ಅನ್ನುವಂತಹ ತರ ಪ್ರಜ್ಞೆನೇ ಇರೋದಿಲ್ಲ ಅನ್ನುವಂಥದ್ದು ಕೂಡ ನಮಗೆ ವಿಚಾರಣೆಯ ವೇಳೆಯಲ್ಲಿ ಮಾಹಿತಿ ತಿಳಿದು ಬಂದಿದೆ.
ಮೇಡಮ್, ಮೂರು ಪ್ರಕರಣ ಒಬ್ಬನೇ ಮಾಡಿದ ಮೇಡಮ್, ಅಷ್ಟನ್ನು ಒಬ್ಬನೇ ಮಾಡೋದು ಮೇಡಮ್, ಅಥವಾ ಇನ್ಯಾರು ಇದಾರ ಅದಕ್ಕೆ? ಇಲ್ಲ, ಬುದ್ಧನ ವಿಗ್ರಹ ಎಲ್ಲ ಒಡೆಯಕ್ಕೆ ಒಬ್ಬರಿಂದನೇ ಸಾಧ್ಯನಾ ಅಥವಾ
ಇದರಲ್ಲಿ
ಬೇರೆ ಇದ್ದಾರೆ.
ಯಾವ ಪ್ರಕರಣ?
ಬುದ್ಧನ ವಿಗ್ರಹ
ಅದು ಮೂರು ವಿಗ್ರಹಗಳು ಅಲ್ಲ ಮೊದಲು.
ಈ ಪ್ರೆಸೆಂಟ್ ಕೇಳ್ತಾ ಇದ್ದೀರಾ?
ಇದನ್ನ.
ಈಗ ಸದ್ಯಕ್ಕೆ ನಮಗೆ ತನಿಖೆನಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈತನ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ.